trump ಮತ್ತು zelensky ನಡುವೆ ಮಾತಿನ ಚಕಮಕಿ ಆಗಿದೆ. ದ್ವಿಪಕ್ಷೀಯ ಮಾತುಕತೆಯ ವೇಳೆನೇ ಇಬ್ಬರ ನಡುವೆ ಜಟಾಪಟಿಯಾಗಿದೆ. ಸಿಟ್ಟಿಗೆದ್ದು ಸಭೆಯಿಂದಲೇ ಹೊರ ನಡೆದಿದ್ದಾರೆ zelensky. ರಷ್ಯಾ ಮತ್ತು ಉಕ್ರೇನ್ ಯುದ್ಧದ ವಿಚಾರದಲ್ಲಿ ಕಿತ್ತಾಟ ಆಗಿದೆ. ಲಕ್ಷಾಂತರ ಜನರ ಜೀವದ ಜೊತೆ ಆಟ ಆಡ್ತಿದ್ದೀರಾ ಅನ್ನುವಂತ ಪ್ರಶ್ನೆ ಕೇಳಿದ್ದಾರೆ. ನಮ್ಮ ಮಾತನ್ನು ಕೇಳದೆ ಯುದ್ಧವನ್ನ ಮುಂದುವರಿಕೆ ಮಾಡಿದ್ದೀರಿ, ನಿಮ್ಮ ಬೆಂಬಲಕ್ಕೆ ನಿಂತ ಅಮೆರಿಕಾಗೆ ನಿಮ್ಮಿಂದ ಅಗೌರವ ಆಗಿದೆ ಅನ್ನೋದಾಗಿ trump ಗುಡುಗಿದ್ದಾರೆ. ನಾವು ನಿಮ್ಮ ಜೊತೆ ಇಲ್ಲದಿದ್ರೆ ನೀವು ಇರ್ತಾ ಇರಲಿಲ್ಲ ಅನ್ನುವಂಥ ಮಾತು ಕೂಡ ಆಡಿದ್ದಾರೆ. zelensky ಮೇಲೆ ಏರು ಧ್ವನಿಯಲ್ಲಿ ಅಮೆರಿಕ ಅಧ್ಯಕ್ಷ ಕೂಗಾಡಿದ್ದಾರೆ. ಜನರು ಸಾಯ್ತಿದ್ದಾರೆ, ನಿಮ್ಮಲ್ಲಿ ಸೈನಿಕರ ಕೊರತೆ ಇದೆ ಅನ್ನೋದಾಗಿ ಉಕ್ರೇನ್ ಅಧ್ಯಕ್ಷನಿಗೆ ಹೇಳಿದ್ದಾರೆ. ಇನ್ನು ಕದಮ ಇನ್ನು ಕದನ ವಿರಾಮ ಬೇಡ, ಹೋರಾಡೋದ್ ಬಗ್ಗೆ ಮಾತನಾಡಿದ್ರು. ಸದ್ಯ ಈಗ trump ಇವೆಲ್ಲ ಮಾತಿಗೆ ಸಿಟ್ಟಾಗಿ ಆ ಸಭೆಯಿಂದ ಹೊರ ನಡೆದಿದ್ದಾರೆ ಉಕ್ರೇನ್ನ ಅಧ್ಯಕ್ಷ zelensky. ಇನ್ನು ರಷ್ಯಾ ಮತ್ತು ಉಕ್ರೇನ್ ವಾರ ಇದಕ್ಕೊಂದು ಫುಲ್ ಸ್ಟಾಪೇ ಬೀಳ್ತಾ ಇಲ್ಲ, ನಡೀತಾನೆ ಇದೆ ವರ್ಷಗಳಿಂದ. ಸದ್ಯ ಈ ಬಗ್ಗೆ ಅಂದ್ರೆ ಶಾಂತಿ ಮಾತುಕತೆಯ ಒಪ್ಪಂದಕ್ಕೆ ಹೋಗಿದ್ರು ಅಮೆರಿಕದ ನೂತನ ಅಧ್ಯಕ್ಷ trump. ಈ ಹೊತ್ತಿನಲ್ಲಿ ಒಂದಿಷ್ಟು ಹೈ ಡ್ರಾಮಾನೇ ನಡೆದಿದೆ. ಕಿತ್ತಾಟದಿಂದ ಮುರಿದು ಬಿದ್ದಿದೆ ಈ ಶಾಂತಿಯ ಮಾತುಕತೆ. ಅಂದ್ರೆ trump ಗುಡುಗು ಬಿಟ್ಟಿದ್ದಾರೆ, ನಾವು ನಿಮ್ಮ ಜೊತೆ ಇದ್ದೀವಿ, ಆದರೆ ಅಮೆರಿಕಕ್ಕೆ ಅಗೌರವನ ತರ್ತಾ ಇದ್ದೀರಿ. ರಷ್ಯಾ ಮತ್ತು ಈ ಯುದ್ಧದ ವಿಚಾರದಲ್ಲಿ ನಾವು ನಿಮಗೆ ಎಷ್ಟು ಸಪೋರ್ಟ್ ಮಾಡಿಲ್ಲ, ನಾವು ನಿಮ್ಮ ಜೊತೆ ಇಲ್ಲ ಅಂದಿದ್ರೆ ನೀವು ಇರ್ತಾನೆ ಇರಲಿಲ್ಲ ಅನ್ನೋದಾಗಿ ಏರು ಧ್ವನಿಯಲ್ಲಿ trump ಅವರು ಕೂಗಾಟ ಮಾಡಿದ್ದಾರೆ. ಜನ ಸಾಯ್ತಿದ್ದಾರೆ, ನಿಮ್ಮೆಲ್ಲ ಸೈನಿಕರಿಲ್ಲ, ವಿರಾಮ ಬೇಡ ಅಂದ್ರೂ ಕೂಡ, ಕದನ ವಿರಾಮ ಬೇಡ ಅಂದ್ರೂ ಕೂಡ ಹೋರಾಡೋದಕ್ಕೆ ನೀವು ಮುಂದಾಗಿದ್ದೀರಿ ಅನ್ನೋದಾಗಿ ಬಹಳ ಸಿಟ್ಟಾಗಿ ಮಾತನಾಡ್ಬಿಟ್ರು. ಇದಕ್ಕೆ zelensky ಅವರು, ಉಕ್ರೇನ್ ಅಧ್ಯಕ್ಷ, ದಿಢೀರಂತ ಶ್ವೇತ ಭವನದಿಂದ ಹೊರಗೆ ಹೋಗ್ಬಿಟ್ಟಿದ್ದಾರೆ. ಈ ಮಾತಿನಿಂದ ಸಿಟ್ಟಿಗೆದ್ದು ದಿಢೀರಂತ ಹೊರ ನಡೆದಿದ್ದಾರೆ.